ಈಗ ಅಕಸ್ಮಾತ್ ನಿಮಗೆ ಟಿಕೆಟ್ ಕೊಟ್ಟರು ಎಂ ಪಿಗೆ, ನೀವು ಗೆದ್ದು ಬಂದ್ರಿ, ಮುಳಬಾಗಿಲು ವಿಚಾರ ಏನು ಸರ್?
ಯಾವುದೇ ಕಾರಣಕ್ಕೂ ನನ್ನ ಪ್ರಾಣ ಅಂತ ಹೋದ್ರೂ ಕೂಡ ಮುಳಬಾಗಿಲು ಕ್ಷೇತ್ರ ನಾನು ಬಿಡಲ್ಲ.
ತಾವು ಎಂ ಪಿ ಆಗಿರ್ತೀರಲ್ಲ.
ಅಲ್ಲ, ಒಂದು ವೇಳೆ ಮುಂದೆ ಏನು ಎಂ ಪಿ ಆದ್ರೂ ನನ್ನ ಮನೇಲೆ ಕ್ಯಾಂಡಿಡೇಟ್ ಹಾಕೊಂಡು ನಾನು ಗೆಲ್ಸ್ಕೊಬರ್ತೀನಿ. ಯಾವುದೇ ಕಾರಣಕ್ಕೂ ಮುಳಬಾಗಿಲು ಮನೆ ಕಟ್ಟಿದ್ದೀನಿ, ಇಲ್ಲೇ ಇದ್ದೀನಿ, ನಾಲ್ಕು ಕಡೆ ಕೋಳಿ ಫಾರಂ ಮಾಡ್ತಿದ್ದೀನಿ, ಇಪ್ಪತ್ತೈದು ಎಕರೆ ವ್ಯವಸಾಯ ಮಾಡ್ತಿದ್ದೀನಿ. ಮುಳಬಾಗಿಲು ಬಿಟ್ಟು ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ. ಬಹುಶಃ ಏನಾದರೂ ಅಗಲ್ಗನ್ಸ್ ಕಾಣ್ತಾ ಇದ್ರೆ ಅಗಲ್ಗನ್ಸ್ ಕಾಯ್ಕೊಂಡು ಇರ್ಲಿ.
ಯಾಕಂದ್ರೆ ಈ ಪ್ರಶ್ನೆ ಉದ್ಭವ ಆಗಿದೆ ಈಗ.
ಆಗಿದೆ, ಅಗಲ್ಗನ್ಸ್ ಕಾಯ್ತಾವ್ರೆ, ಅನಗ ಅಗಲ್ಗನ್ಸ್ ಕಾಯ್ಕೊಂಡೇ ಇರ್ಲಿ. ನನಗೆ ಇದು ಅಗಲ್ಗನ್ಸು.
ಇಲ್ಲಿ ಕಾಂಗ್ರೆಸ್ ಅವರು ನೀವು ಬೇಗ ಎಂ ಪಿ ಆಗ್ಬಿಟ್ರೆ ಸಾಕು ಅಂತ ಕಾಯ್ತಾ ಇದ್ದಾರೆ. ಬೈ ಎಲೆಕ್ಷನ್ ಬಂದ್ರೆ
ನೋ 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 ನಾನು ಹೇಳ್ತಕ್ಕಂಥ ಪ್ರಶ್ನೆ ಯಾವುದೇ ಕಾರಣಕ್ಕೂ ನನ್ನ ಜನ್ಮ ಕೊಟ್ಟಿರ್ತಕ್ಕಂಥ, ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ಸ್ಥಾನ ಇದ್ರೆ ಉಗುಮ್ ಸ್ಥಾನ ಅದು ಮುಳಬಾಗಿಲು. ಯಾವುದೇ ಕಾರಣಕ್ಕೂ ಮುಳಬಾಗಿಲು ಸ್ಥಾನವನ್ನು ಬಿಟ್ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಮೋರ್ ಅವರ್ ಒಂದು ಜ್ಞಾಪಕ ಇರಲಿ, ಎಂ ಪಿಗೆ ಇದು ಕೂಡ ಸೇರುತ್ತೆ, ಈ ಜನ ಕೂಡ ಎಂ ಪಿ ಆಗ್ತೀನಿ. This is call promotion, ಇದು ಡಿಮೋಷನ್ ಅಲ್ಲ, ಇದು ಪ್ರಮೋಷನ್ ಕಟ್ ಮುಂದೆ ಕಳಿಸ್ತಾವ್ರೆ. ಅಲ್ಲ, ಒಂದು ವೇಳೆ ಸೀಟ್ ಅನೌನ್ಸ್ ಆದ್ರೆ ಅರ್ಥ ಆಯ್ತು ನಿಮಗೆ. ಯಾವುದೇ ಕಾರಣಕ್ಕೂ ಮುಳಬಾಗಿಲು ಕ್ಷೇತ್ರವನ್ನ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲವೇ ಇಲ್ಲ.
ಬಿಜೆಪಿ ಕೊಟ್ರು ಅವಾಗ ಏನ್ ಮಾಡ್ತೀವಿ?
ಹಾ
ಬಿಜೆಪಿ ಕೊಟ್ರು ಇವಾಗ ಎಂ ಪಿ ನಿಮ್ಗೆ ಕೊಟ್ಟಿದ್ದಾರೆ ಜೆ ಡಿ ಎಸ್ಗೆ, ಅವಾಗ ಬಿಜೆಪಿ ಕೊಡ್ತಾರೆ.
ಹಾ ಕೆಲ್ಸ್ಕೊಂಬರ್ತೀನಿ,
ಅದೇ ಅವಾಗ ಅವಾಗ ಹೆಂಗಾಗುತ್ತೆ ಮನೆಯಲ್ಲಿ?
ಕೆಲ್ಸ್ಕೊಂಬರ್ಬೇಕು. ಅವ್ನು ನನ್ನ ಮನೆ ಅಂತಾರೆ, ಮೈತ್ರಿ ನನ್ನ ಮನೆ ಅಂತಾನೆ.
ಮೈತ್ರಿ ಅಲ್ವಾ? J D S B J P ಮೈತ್ರಿ.
ಅಲ್ಲ ಅಲ್ಲ, ಮನೆಯಿಂದ ಹಾಕ್ತೀನಿ ಅಂತಲ್ಲ ಅದು.
ಅದು ಈಗ ಸಪೋಸ್ ಎಕ್ಸಾಂಪಲ್ ಹೇಳಿದ್ರೆ ಕೂಡ ಮುಂದೆ ಮುನ್ಸಾಮಿ ಅವ್ರು ಬಂದ್ರು ಕೂಡ ಅವ್ನು ನನ್ನ ಅಣ್ಣನೇ ಅಂತಾನೆ. ಒಳ್ಳೆ ಕತೆ ಐತಲ್ಲ ಮತ್ತೆ.
ಅದೇ ಅದೇ.
ಯಾವುದೇ ಕಾರಣಕ್ಕೂ ಅಗಲುಗನಸುಗಳನ್ನ ಕಾಣಬೇಡಿ ಅಂತ ಹೇಳಿ, ಅಗಲುಗನಸು ಕಾಣಕ್ಕೆ ನಾನು ಬಿಡಲ್ಲ. ನಾನು ಯಾವುದು ಯಾವುದು ಇಲ್ಲಿ ಏನೇ ಕೆಲಸ ಮಾಡಕ್ ಬಂದ್ರೆ ರಾಜಕಾರಣ ಮಾಡಕ್ ಬಂದೀನಿ, ಅಭಿವೃದ್ಧಿಗೋಸ್ಕರ ಬಂದಿದ್ದೀನಿ, ಎಲ್ಲರೂ ಅದೇ ಕೇಳ್ಕೊಂತೀನಿ. ನಾನು ನೋಡಿ, ನನಗಿಂದು ಕನ್ಫರ್ಮ್ ಇಲ್ಲ, ಸೀಟ್ ಕೊಡ್ತಾರಲ್ಲ ಕನ್ಫರ್ಮ್ ನನಗಿಲ್ಲ, ನಿಲ್ಸ್ಕೊಂತಾರೆ ಕನ್ಫರ್ಮ್. ನಾನೆಲ್ಲವನ್ನೂ ಕುಮಾರನಿಗೆ ಹೇಳಿದ್ದೀನಿ, ದೇವೇಗೌಡರಿಗೆ ಹೇಳಿದ್ದೀನಿ. ನಾನು ಇಲ್ಲ ಅಂದ್ರೆ ಮೂರು ತಿಂಗಳು ಮುಂಚೆ ಅನೌನ್ಸ್ ಮಾಡ್ಬಿಡ್ತಾರೆ, ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ತಾ ಇದ್ದಾರೆ. ನಾನೇನೋ ಮನಸ್ಸಿನ ಭಾವನೆ ಸ್ವಲ್ಪ ಹೇಳಿದ್ದೀನಿ ಅವ್ರಿಗೆ, ಅದೆಲ್ಲ ಕ್ಲಿಯರ್ ಆದ್ಮೇಲೆ ನಾನು ಖಂಡಿತವಾಗ್ಲೂ ಅದು.